ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಶಂಕರ ಗೌರಿನ ಎತ್ಕೊಂಡು ಬರ್ತಾ ಇರಬೇಕಾದ್ರೆ ಗೌರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿರುತ್ತೆ. ಆದರೆ ಭುವಿ ಅಡ್ಡ ನಿಂತ್ಬಿಟ್ಟಿರ್ತಾಳೆ. ಭುವಿನ ನೋಡಿದ ತಕ್ಷಣ ಅಪ್ಪ ಅಂತ ಕಿರ್ಚಿದ ತಕ್ಷಣ ಗೌರಿನ ಕೆಳಗಡೆ ಪಟ್ಟ ಅಂತ ಬಿಟ್ಬಿಡ್ತಾನೆ. ಯಾಕವ್ವ ಅಂತ ಅಂದಾಗ, ನನಗೆ ನಿಮ್ಮ ಮೇಲೆ ತುಂಬ ಕೋಪ ಬಂದಿದೆ ಅಂತ ಅಂದಾಗ, ಯಾಕ ಬಂಗಾರ ಅಂತ ಕೇಳಬೇಕಾದ್ರೆ ಈ ಕಡೆ ಶಂಕರ ಅವರೇ ಅಂತ ಇವಳು ಕೂಕೋತಾ ಇರ್ತಾಳೆ, ಆ ಕಡೆ ಅಪ್ಪ ಅಂತ ಭುವಿ ಕೂಕೋತಾ ಇರ್ತಾಳೆ. ಇಬ್ರಿಗೂ ಕನ್ಫ್ಯೂಸ್ ಆಗ್ಬಿಟ್ಟು ಒಂದು ನಿಮಿಷ ಬಾಯಿ ಮುಚ್ಕೊಂಡು ನಿಂತ್ಕೋತೀರಾ ಇಬ್ರು? ನೀನು ಹೇಳು ಕಂದ, ನಿನಗೆ ಯಾಕೆ ನನ್ನ ಮೇಲೆ ಕೋಪ ಅಂತ ಕೇಳ್ತಾ ಇರಬೇಕಾದ್ರೆ, ನನಗೆ ತುಂಬ ಕೋಪ ಬಂದಿದೆ, ನಿನಗೆ ನನಗಿಂತ ಅಮ್ಮನೇ ಅಲ್ವಾ ನೀವು ಜಾಸ್ತಿ ಇಷ್ಟಪಡೋದು ಅಂತ ಅಂದಾಗ, ಇಲ್ಲ ಕಂದ, ನಿನ್ನನ್ನೇ ನಾನು ಇಷ್ಟಪಡೋದು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕೋಪ ಮಾಡಿಕೊಂಡು ಗೌರಿ ಶಂಕರನ ಗುರಾಯಿಸ್ತಿರ್ಬೇಕಾದ್ರೆ ನೀವಿಬ್ರು ಇಷ್ಟ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಶಂಕರ ಹೇಳ್ತಾ ಇರ್ತಾನೆ, ನೀನು ನನಗೆ ತುಂಬ ಇಷ್ಟ ಅಂತ ಅನ್ಬೇಕಾದ್ರೆ ಅಮ್ಮನ ಯಾಕೆ ಎತ್ಕೊಬಂದ್ರಿ ಅಂತ ಅನ್ಬೇಕಾದ್ರೆ, ಕಾಲು ನೋವು ಅದಕ್ಕೆ ಎತ್ಕೊಬಂದೆ ಅಂತ ಅಂದಾಗ, ಕಾಲು ನೋವು ಆದ ತಕ್ಷಣ ಎತ್ಕೊಬರ್ಬೇಕಾ ಅಪ್ಪ, ಅಲ್ಲೇ ಕೂರ್ಸ್ ಬರ್ಬೇಕಲ್ವ ಅಂದಾಗ, ಇನ್ನೇನು ಕೈ ನೋವಾದರೆ ಎತ್ಕೊಬರ್ತಾರೆ, ಅದ್ರಲ್ಲಿ ತಪ್ಪೇನಿದೆ ಅಂತ ಅನ್ಬೇಕಾದ್ರೆ, ಇಲ್ಲ ನೀವು ಅಮ್ಮನೇ ಜಾಸ್ತಿ ಇಷ್ಟಪಡ್ತೀರಾ ಅಂತ ವಾದ ಮಾಡ್ತಾ ಇರ್ತಾಳೆ. ಇಲ್ಲ ಇಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಜೋಗಿ ಅವರೇ ಅಂತ ಇವಳು ಕೂಗ್ತಾ ಇರ್ತಾಳೆ, ಆ ಕಡೆ ಅಪ್ಪ ಅಂತ ಅವಳು ಕೂಗ್ತಾ ಇರ್ತಾಳೆ. ಇಬ್ಬರು ಮಾತನ್ನ ಕೇಳ್ಕೊಂಡು ಶಂಕರನಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಶಂಕರ ಹೇಳ್ತಾ ಇರ್ತಾನೆ, ನೀವಿಬ್ರು ಡಿಸೈಡ್ ಮಾಡಿ ಒಂದು ಮಾತಿಗೆ ಬನ್ನಿ ಆಯಿತಾ, ನಾನು ಏನು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡಿ ಅಂತ ಅಂದಾಗ ಭುವಿ ನಗಾಡ್ತಾ ಇರ್ತಾಳೆ. ಯಾಕೆ ಮಗಳೇ ಅಂತ ಅನ್ಬೇಕಾದ್ರೆ, ಅಲ್ಲಪ್ಪ ನಿಮಗೆ ಚೋಕ್ ಕೊಡಬೇಕು ಅಂತ ನಾನು ಸುಮ್ಮನೆ ಹೇಳ್ದೆ, ಕಾಲು ನೋವಾದರೆ ಎತ್ಕೊಂಡೇ ಬರೋದು, ಎಲ್ಲರೂ ಏನು ಓಡಿಸ್ಕೊಂಡು ಬರ್ತಾರಾ, ಅಮ್ಮ ಹುಷಾರು, ಅಮ್ಮನ ನಿಧಾನಕ್ಕೆ ಕರ್ಕೊಂಡು ಹೋಗಿ ನಾನು ಆಟ ಆಡೋಕೆ ಹೋಗಿ ಬರ್ತೀನಿ ಅಂತ ಅಂದಾಗ ಇವರಿಬ್ಬರು ಶಾಕಾಗಿ ಭುವಿ ಮುಖ ನಾನು ನೋಡ್ತಾ ನಿಂತ್ಕೋತಾರೆ. ಹಾಗೆ ನನ್ನ ಕಡೆ ಶಂಕರ ಗೌರಿನೇ ಎತ್ಕೊಬಂದ್ಬಿಟ್ಟು ರೂಮಲ್ಲಿ ಕೂರಿಸಿ ಹೋಗ್ತಿರ್ಬೇಕಾದ್ರೆ ಎಲ್ಲಿಗೆ ಹೋಗ್ತೀರಾ ಜೋಗಿಯವರೇ ಅಂತ ಕೇಳ್ತಾ ಇರ್ತಾಳೆ. ನಿಮ್ಮನ್ನು ಬಿಟ್ಟು ನಾನು ಎಲ್ಲಿ ಹೋಗ್ತೀನಿ ಅಮ್ಮಿಯವರೇ, ಟೂ ಮಿನಿಟ್ಸ್ ಬಂದೆ ಅಂತ ಅಂದ್ಬಿಟ್ಟು ಬಿಸಿನೀರು ಹಾಗೆ ಉಪ್ಪಿನ ಶಾಖನ ತೊಗೊಂಡು ಬರ್ತಾ ಇರಬೇಕಾದ್ರೆ ಏನಿದೆಲ್ಲ ಅಂತ ಅಂದಾಗ, ಇಲ್ಲ ನಿಮಗೆ ಉಪ್ಪಿನ ಶಾಖ ಕೊಡಬೇಕು, ನೋವು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಬೇಡ ಜೋಗಿಯವರೇ, ಸ್ನಾನ ಮಾಡ್ತೀನಿ ಬಿಸಿನೀರಲ್ಲಿ ಸರಿ ಹೋಗುತ್ತೆ ಅಂತ ಅಂದಾಗ, ಮನುಷ್ಯರು ನಮ್ಮ ಮಾತು ಕೇಳಲ್ಲ ಅಂತ ಅಂದಾಗ ನೋವು ನಮ್ಮ ಮಾತು ಕೇಳುತ್ತಾ ಕೊಡ್ಲಿ ಅಂತ ಕಾಲನ್ನ ಹಿಡ್ಕೊಂಡು ಉಪ್ಪಿನ ಶಾಖ ಕೊಡ್ತಿರ್ಬೇಕಾದ್ರೆ ಅಮ್ಮ ಅಂತ ಡೌ ಆಡ್ತಾ ಇರ್ತಾಳೆ. ಇದಕ್ಕೇನು ಕಮ್ಮಿ ಇಲ್ಲ ಡೌ ಆಡೋಕ್ಕೆ, ಸ್ವಲ್ಪ ಬಿಸಿ ಆಗುತ್ತೆ ಆಮೇಲೆಲ್ಲ ಸರಿ ಹೋಗುತ್ತೆ ಅಂತ ಉಪ್ಪಿನ ಶಾಖ ಕೊಡ್ತಾ ಇದ್ದರೆ ಗೌರಿಗೆ ತುಂಬ ಅಂದರೆ ತುಂಬ ಸಿಕ್ಕಾಬಟ್ಟೆ ಶಂಕರಣ್ಣ ನೋಡಿ ಖುಷಿ ಆಗ್ತಾ ಇರುತ್ತೆ. ಜೋಗಿಯವರೇ, ಎಲ್ಲರ ಮನೇಲೂ ತನ್ನ ಗಂಡನಿಗೆ ಹೆಂಡ್ತಿ ಸೇವೆ ಮಾಡಿದರೆ ನಮ್ಮ ಮನೇಲಿ ನೀವು ಮಾಡ್ತೀರಾ ನೋಡಿ ಅಂತ ಅಂದಾಗ, ಸೇವೆ ಅಂದ್ಕೊಂಡ್ರೆ ಸೇವೆ, ಅದ್ರ ಬದಲು ಪ್ರೀತಿ ಅಂದ್ಕೊಂಡ್ರೆ ಪ್ರೀತಿ ಅಂತ ಅಂದಾಗ, ಇದು ಯಾವ ಥರ ಪ್ರೀತಿ ಅಂತ ಕೇಳ್ತಾ ಇರ್ತಾಳೆ. ಯಾವ ಥರ ಪ್ರೀತಿ ಅಂತ ಅಂದರೆ ಗಂಡ ಹೆಂಡ್ತಿ ಸಂಬಂಧದ ಪ್ರೀತಿ. ಗಂಡನಿಗೆ ಹೆಂಡ್ತಿ ಇಷ್ಟ ಆಗ್ತಾಳೆ, ಹೆಂಡ್ತಿಗೆ ಗಂಡ ಇಷ್ಟ ಆಗ್ತಾಳೆ. ಹಾಗೆ ನಮ್ಮಿಬ್ಬರು ಸಂಕೇತ ಭುವಿ ಅಲ್ವಾ, ಆ ಥರ ಪ್ರೀತಿ. ಹಾಗೆ ಭುವಿಗೂ ಸಹ ಜೊತೆಗಾರರೊಬ್ಬರು ಬೇಕಲ್ವಾ ಅಂತ ಅಂದಾಗ ಗುರಾಯಿಸ್ಕೊಂಡು ಗೌರಿ ಶಂಕರನ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೇನು ಬೇಡವಾ, ಆ ರೂಟಲ್ಲಿ ಬರ್ತಿದ್ದೀರಾ ಅಂತ ಅಂದಾಗ, ಆರ್ತಿಗೊಬ್ಳು ಕೀರ್ತಿಗೊಬ್ಬ ಮಗ ಇರಲಿ ಮಗಳು ಇರಲಿ ಅಂತ ಕೇಳ್ತಾ ಇದ್ದೀನಿ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ಇಲ್ಲಪ್ಪ ನಾನೇನು ಕಿರಾಣಿ ಅಂಗಡಿನ ಕೇಳಿದ ತಕ್ಷಣ ಕೊಡೋಕ್ಕೆ, ಮನೇಲೊಂದು ಮಗು ಇರಲಿ ಹಾಗೆ ಮನೆ ಮುಂದೆ ಮರ ಇರಲಿ ಅನ್ನೋ ರೀತಿ ಸಾಕು ಅಂತ ಅಂದಾಗ, ನಾನು ಹಿಂಗೆ ಕ್ರಿಕೆಟ್ ಟೀಮ್ ಕಟ್ರಿ ಅಂತ ಕೇಳ್ತಾ ಇದ್ದೀನ, ಎರಡು ಮಕ್ಕಳು ಸಾಕು ಅಂತ ಹೇಳ್ತಿದ್ದೀನಿ ಕಣ್ರಿ ಅಂತ ಶಂಕರ ವಾದ ಮಾಡ್ತಾ ಇರ್ತಾನೆ. ಹಾಗೆ ಯಾಕ್ರಿ ಪ್ರೀತಿ ಮಾಡೋದ್ರಲ್ಲೂ ಕಂಜೂಸ್ತನ ಮಾಡ್ತೀರಾ ಅಂತ ಅನ್ಬೇಕಾದ್ರೆ ಇರಳೊಬ್ಳೆ ಸಾಕಲ್ವಾ, ಅವಳೇ ನಂಬರ್ ಒನ್ ಅಂತ ಅನ್ಬೇಕಾದ್ರೆ ಇಲ್ಲ ಪ್ರತೀತಿ ಆಗಬೇಕು ಅಂತಂದರೆ ನಮಗೆ ಆರ್ತಿಗೊಬ್ಬ ಕೀರ್ತಿಗೊಬ್ಬ ಮಗು ಬೇಕು ಅಂದಾಗ ಪ್ಲೀಸ್ ಆ ವಿಷಯನ ಬಿಟ್ಬಿಡಿ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಇಲ್ಲ ಬಿಡಲ್ಲ ಅಂತ ಅಂದಾಗ ಅವಳನ್ನ ಹಾಗೆ ಹೇಳ್ಕೊಂಡು ಹಾಗೆ ಮಾಡಿಕೊಂಡು ಶಂಕರ ಗೌರಿ ಮುಖನ ನೋಡ್ತಾ ಇದ್ರೆ ಅವಳು ಸಹ ತುಂಬ ಇಷ್ಟಪಟ್ಟು ತನ್ನ ಗಂಡನ ಮುಖನ ನೋಡ್ತಾ ಇರ್ತಾಳೆ. ಬಿಡೋ ಮಾತೇ ಇಲ್ಲ ಅಂತ ಹಾಗೆ ಹಾಗೆ ಮಾಡಿಕೊಂಡು ಶಂಕರ ಮತ್ತೆ ಗೌರಿನ ಹಾಗೆ ಮಾಡಿಕೊಂಡು ನಿಂತ್ಕೊಂಡೇ ಬಿಡ್ತಾನೆ. ಇನ್ನೊಂದು ಕಡೆ ಊರಿನ ಜನಗಳನ್ನೆಲ್ಲನೂ ಸಹ ಗಂಗಾ ಮನೆ ಹತ್ರ ಕರೆಸ್ಬಿಟ್ಟು, ನೋಡಿ ನಿಮ್ಮನ್ನೆಲ್ಲ ಏನಕ್ಕೆ ಕರೆಸಿದೀನಿ ಗೊತ್ತಾ, ನೀವು ಶಿವರುದ್ರಪ್ಪ ಅವರಿಗೆ ಓಟ್ ಹಾಕಬೇಕು, ಅವ್ರ ಚಿಹ್ನೆ ಗೊತ್ತಲ್ವಾ ಪೆನ್ನು, ಹಾಸನದ ಭವಿಷ್ಯ ಪೆನ್ನಲ್ಲಿ ಅಡಗಿದೆ ಅಂತ ಅಂದಾಗ ಯಾವ ಸಮಯ ಭವಿಷ್ಯನ ಬರಿತಾನಮ್ಮ ಅವನು, ಸ್ವಂತ ಮಗನ ಭವಿಷ್ಯನೇ ಉದ್ಧಾರ ಮಾಡೋಕ್ಕಾಗಲಿಲ್ಲ ಅಂತ ಊರು ಜನ ಗಂಗನ್ನ ಬೈತಾ ಇರ್ತಾರೆ. ಹಾಗೆ ಅಲ್ಲಿ ಬಂದರೆ ಹೆಂಗಸರೆಲ್ಲ ಹೇಳ್ತಾ ಇರ್ತಾರೆ, ಹೆಣ್ಮಕ್ಳನ್ನ ಅಸಡ್ಡೆಯಾಗಿ ಅವನು ಯೂಸ್ ಮಾಡ್ಕೋತಾನಂತೆ, ಅಂಥವನಿಗೆ ಓಟೆಲ್ಲ ಅವ್ನು ಸತ್ತರೆ ಮಣ್ಣು ಹಾಕಲ್ಲ ಅಂತ ಬೈತಿರ್ಬೇಕಾದ್ರೆ ಛೇ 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 ಆ ರೀತಿ ಎಲ್ಲ ಬೈಬೇರಿ ಅಮ್ಮರೇ, ಏನು ಗೊತ್ತಾ ರುದ್ರ ಅವರು ತುಂಬ ಒಳ್ಳೆಯವರು, ಅವ್ರು ಇಂಥ ಕೆಲಸ ಎಲ್ಲ ಮಾಡಲ್ಲ, ಯಾರೋ ಬೇಕು ಅಂತ ಅವ್ರ ಮೇಲೆ ಅಪಪ್ರಚಾರ ಮಾಡಿದ್ದಾರೆ, ಏ ಅಂತ ಒಂದು ಆ್ಯಪ್ ಬಂದಿದೆ, ಅದ್ರ ಮೂಲಕ ಯಾರ್ಯಾರು ಯಾರ್ಯಾರ ಜೊತೆ ಇರಬೇಕಾದ್ರೂ ಫೋಟೋ ತೆಗೆಸ್ಕೊಳ್ಳೋ ರೀತಿ ಆ್ಯಪ್ ಇದೆ, ಅದನ್ನು ಯೂಸ್ ಮಾಡಿಕೊಂಡು ಈ ರೀತಿ ಮಾಡಿ ಅವರಿಗೆ ಮೋಸ ಮಾಡ್ತಿದ್ದಾರೆ ಅಷ್ಟೇ ಅಂತ ಗಂಗಾ ಏನೇನೋ ಜನರ ಮುಂದೆ ಹೇಳ್ತಾ ಇರ್ತಾಳೆ. ಹಾಗೆ ಈಗ ಸತ್ತೋಗಿರೋ ನಮ್ಮ ಅಣ್ಣವ್ರು ಇರ್ಬೋದು, ಶಂಕರ್ನಾಗ್ ಅವರು ಇರ್ಬೋದು, ಅವ್ರನ್ನೆಲ್ಲ ನಾವು ಈ ಕಡೆ ಫೇಸ್ಬುಕ್ ವಾಟ್ಸಪ್ಪಲ್ಲೆಲ್ಲ ಅವ್ರ ಫೋಟೋ ನೋಡ್ತೀವಲ್ಲ, ಅದೇ ರೀತಿ ಇದು ಗ್ರಾಫಿಕ್ ಅಷ್ಟೇ, ಆ ರೀತಿ ಮಾಡಿ ಸುಳ್ಳು ಅಪಚಾರನ ಪ್ರಚಾರನ ಮಾಡಿದ್ದಾರೆ ಅಂತ ಅನ್ಬೇಕಾದ್ರೆ ಓ ಹೌದಾ ಅಂತ ಜನಗಳೆಲ್ಲ ಕೇಳ್ತಾ ಇರ್ತಾರೆ. ಇನ್ನು ಕೆಲವರು ನಂಬಕ್ಕೆ ರೆಡಿಯಾಗಿಲ್ದಿರ್ಬೇಕಾದ್ರೆ ಇಲ್ಲ ಇದು ಟೆಕ್ನಾಲಜಿ, ಈ ಥರ ಗ್ರಾಫಿಕ್ ಮಾಡಿ ಎಡಿಟ್ ಮಾಡಿ ಯಾರೋ ಸುಳ್ಳು ಸುಳ್ಳು ಹೇಳಿದರೆ ಜನನಾಯಕನ ಜನಸೇವೆ ಮಾಡ್ತಾ ಇರೋ ಶಿವರುದ್ರಪ್ಪವ್ರ ಮಗ ರುದ್ರ ಅವರು ಇಂಥ ಕೆಲಸ ಮಾಡಲ್ಲ, ಪ್ಲೀಸ್ ನನ್ನನ್ನು ನಂಬಿ ಅಂತ ಗಂಗಾ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನಾನು ಇಲ್ಲಿ ಬಂದಿದ್ದು ಸಹ ಪ್ರಚಾರ ಮಾಡೋಕ್ಕಲ್ಲ, ಅವರೇ ಹೇಳ್ ಕಳಿಸಿದ್ದು, ಹಾಸನ ಜನತೆ ಹೆಣ್ಮಕ್ಳು ನನಗೆ ತಂಗಿದಿರಿದ್ದಂಗೆ ಹಾಗೆ ತಾಯಿದಿರಿದ್ದಂಗೆ ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಬನ್ನಿ ಅಂತ ಹೇಳಿದರು, ಅದಕ್ಕೆ ತಂದಿದ್ದೀನಿ, ಬಾಂಗ್ಲಾ ರೂಪಲ್ಲಿ ಕೊಡ್ತಿದ್ದೀನಿ ಅಂತ ಎಲ್ಲರಿಗೂ ಸಹ ಸೀರೆ ಬಳೆ ಅರ್ಶಿನ ಕುಂಕುಮ ಹೂವು ಎಲ್ಲನೂ ಕೊಟ್ಬಿಟ್ಟು ಶಿವರುದ್ರಪ್ಪರಿಗೆ ವೋಟ್ ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಗಂಡಸರಿಗೆಲ್ಲ ದುಡ್ಡು ಕೊಟ್ಟು ಹೇಳ್ತಿರ್ಬೇಕಾದ್ರೆ ಅಲ್ಲಿರೋ ಗಂಡಸರು ಏನವ್ವ ಈ ರೀತಿ ಮಾಡ್ತಿದ್ಯಾ, ಶಿವರುದ್ರಪ್ಪನಿಗೆ ನಾವು ಓಟ್ ಹಾಕ್ಬಾರ್ದು ಅಂತ ಅಂದ್ಕೊಂಡಿದ್ರೆ ನೀನು ನೋಡಿದರೆ ಇದನ್ನೆಲ್ಲ ಕೊಟ್ಟು ಹಾಕಿ ಅಂತ ಹೇಳ್ತಿದ್ಯಾ, ನೀನು ಒಳ್ಳೆತನಕ್ಕೆ ಏನು ಹೇಳೋದು ಒಂದು ಗೊತ್ತಿಲ್ಲ ಅಂತ ಜನಗಳೆಲ್ಲ ಹೇಳ್ತಾ ಇರ್ತಾರೆ. ಹಾಗೆ ಅಲ್ಲಿ ಹೆಂಗಸ್ರು ಹೇಳ್ತಾ ಇರ್ತಾರೆ, ಬೈರದೇವಿಯವರು ಏನು ಒಂದು ರೂಪಾಯಿ ನಮಗೆ ಕೊಟ್ಟಿಲ್ಲ, ಇನ್ಯಾವುದೋ ಪಕ್ಷದವರು ಐನೂರು ರೂಪಾಯಿ ಮಾತ್ರ ಕೊಟ್ಟರು, ನೀನು ನೋಡಿದರೆ ಅರ್ಶಿನ ಕುಂಕುಮ ಬಳೆ ಸೀರೆ ಎಲ್ಲನೂ ಕೊಟ್ಟಿದ್ಯಾ, ಶಿವರುದ್ರಪ್ಪ ಅವರೇ ಗೆಲ್ಲಿಸ್ತೀವಿ ನಾವು, ನೀನು ಟೆನ್ಷನ್ ತಗೋಬೇಡ ಅಂತ ಶಿವರುದ್ರಪ್ಪರಿಗೆ ಜೈಕಾರ ಹಾಕೊಂಡು ಹೋಗ್ತಾ ಇದ್ರೆ ಗಂಗನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಒಂದು ಕಡೆ ಮನೇಲಿ ಭೈರದೇವಿ ಕೂತಿರ್ಬೇಕಾದ್ರೆ ಶಂಕರ, ಕೋಳಿ ಚುರುಮುರಿ ಹಾಗೆ ಹರಿಗೌರಿ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಆಗ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ಏನು ಗೊತ್ತೇನವ, ನಮ್ಮ ಕಡೆ ಗೂಢಚಾರಿ ಕೆಲಸ ಮಾಡೋಕೆ ಒಬ್ಬರನ್ನ ಬಿಟ್ಟಿದ್ದೀನಿ, ಅವ್ರು ಇವಾಗಷ್ಟೇ ಫೋನ್ ಮಾಡಿ ಹೇಳಿದರು, ಇವನು ಓಟ್ ಕಿತ್ತು ಕಳ್ಸೋಕ್ಕೋಸ್ಕರ ಎಲ್ಲರಿಗೂ ದುಡ್ಡು ಹೆಂಡ ಕೊಡ್ತಾ ಇದ್ದಾನೆ, ಹೆಣ್ಮಕ್ಳಿಗೆ ಸೀರೆ ಬಟ್ಟೆ ಎಲ್ಲನೂ ಕೊಟ್ಟು ಓಟ್ ಹಾಕಿಸ್ಬೇಕು ಅಂತ ಹೇಳ್ತಾ ಇದ್ದೇನೆ, ಇಂಥ ಕಚಡ ಕೆಲಸ ಮಾಡ್ತಾ ಇದ್ದಾನೆ ಕಣವ್ವ ಅಂತ ಅನ್ಬೇಕಾದ್ರೆ ಕೋಳಿ ಚುರುಮುರಿ, ಹೌದಣ್ಣ ಮಕ್ಕಳ ಮೇಲೆಲ್ಲ ಪ್ರಮಾಣ ಮಾಡಿ ಓಟ್ ನಮಗೆ ಹಾಕಬೇಕು ಅಂತ ಕೇಳ್ಕೊತಿದ್ದಾರೆ, ಜೊತೆಗೆ ಹಾಲು ಉಪ್ಪು ಎಲ್ಲನೂ ಹಂಚುತ್ತಿದ್ದಾರೆ ಅಂದಾಗ ಹರಿ ಹೇಳ್ತಾ ಇರ್ತಾನೆ, ಇನ್ನೊಂದು ಕೆಲ ಕಡೆ ಮಿಕ್ಸಿ ವಾಷಿಂಗ್ ಮಿಷನ್ನು ಎಲ್ಲನೂ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ, ಅದಕ್ಕೆ ಸಾಕ್ಷಿ ನಾನೇ ಕಣ್ಣಾರೆ ಅವ್ರನ್ನ ನೋಡಿ ಎಷ್ಟೋ ಕಡೆ ಅದನ್ನು ಕ್ಯಾನ್ಸಲ್ ಮಾಡಿಸಿದ್ದೀನಿ, ಅರೆಸ್ಟು ಮಾಡಿಸಿದ್ದೀನಿ, ಆದರೂ ಅದು ನಡೀತಲೇ ಇದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇವರು ಎಂಥ ಜನನವ ನೀವೇ ನೋಡಿದ್ರಲ್ಲ, ಒಂದು ಓಟಿಗೋಸ್ಕರ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ಅಂದಾಗ ನನಗೂ ಅದೇ ಬೇಜಾರಾಗ್ತಿದೆ, ವ್ಯಕ್ತಿತ್ವ ನೋಡಿ ಹಾಕಬೇಕು ಹೊರತು ದುಡ್ಡಿಗೋಸ್ಕರ ಓಟ್ ಹಾಕ್ಬಾರ್ದು ಕಣಪ್ಪ ಅಂತ ಭೈರದೇವಿ ಹೇಳ್ತಾ ಇರ್ತಾಳೆ. ಹಾಗೆ ಕೊಡೋ ದುಡ್ಡಿಗೋಸ್ಕರ ತಮ್ಮನ್ನು ತಾವೇ ಮಾರ್ಕೋತಿದ್ದಾರೆ ಅಂತ ಭೈರದೇವಿ ಹೇಳ್ತಿರ್ಬೇಕಾದ್ರೆ ನಮ್ಮ ಪ್ರಜಾಪ್ರಭುತ್ವನೇ ಹೀಗೆ, ಅವ್ರು ಕೊಡೋ ಬಿಡ್ಕಾಸಿಗೆ ಆಸೆ ಮಾಡಿಕೊಂಡು ನಮ್ಮ ಓಟನ ಬೇರೆಗೆ ಯಾರಿಗೋ ಹಾಕ್ತಾ ಇದ್ದಾರೆ, ಜೀವನದಲ್ಲಿ ಇವರು ಉದ್ಧಾರ ಆಗಲ್ಲ, ಬರೀ ಇದೇ ಆಯಿತು ಅಂತ ಬೈತಾ ಇರ್ತಾನೆ. ಹಾಗೆ ಸರಿಯಾದ ವ್ಯಕ್ತಿನ ಅವರು ಎಲ್ಲಾದರೂ ರಾಜ್ಯಕ್ಕೆ ಆಯ್ಕೆ ಮಾಡ್ಕೊಳ್ಳೋದು ಬಿಟ್ಟು, ಅವರು ಅಧಿಕಾರದಲ್ಲಿ ಇರೋದು ಬಿಟ್ಟು ಎಂತೆಂಥವ್ರನ್ನೂ ಆಯ್ಕೆ ಮಾಡಿಕೊಂಡು ತನ್ನ ಜೀವನನ ತಾನೇ ಹಾಳು ಮಾಡ್ಕೋತಿದ್ದಾರೆ ಅಂತ ಶಂಕರ ಬೈತಾ ಇರ್ತಾನೆ. ಹಾಗೆ ಭೈರದೇವಿ ಹೇಳ್ತಾ ಇರ್ತಾಳೆ, ಬರ್ತಾರೆ ಮಗ, ಒಂದಲ್ಲ ಒಂದು ದಿನ ದೃಢ ನಿರ್ಧಾರ ಮಾಡಿ ನಮ್ಮ ಹತ್ರ ಬಂದೇ ಬರ್ತಾರೆ, ಅಲ್ಲಿವರೆಗೂ ನಾವು ಕಾಯಬೇಕು, ಆದರೆ ನಾವು ಅಂಥ ಕೆಲಸನ ಮಾಡಬಾರ್ದು, ಅನ್ಯಾಯಕ್ಕೋಸ್ಕರ ನಾವು ಇಂಥ ಕೆಲಸನ ಮಾಡಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಜನರುಗಳಿಗೆ ನಾವು ಅರ್ಥ ಆಗೋ ರೀತಿ ಮಾಡಿಸ್ಬೇಕು, ಒಂದಿನ ದುಡ್ಡಿಗಾಸೆಗೋಸ್ಕರ ಐದು ವರ್ಷದ ಅಧಿಕಾರಿನ ಯಾರ್ಯಾರಿಗೂ ಕೊಡಬಾರ್ದು ಅನ್ನೋದು ಅವ್ರಿಗೆ ಅರ್ಥ ಆಗೋ ರೀತಿ ಮನಮುಟ್ಟೋ ರೀತಿ ನಾವು ಮಾಡಬೇಕು ಅಂತ ಭೈರದೇವಿ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಶಿವರುದ್ರಪ್ಪ ರುದ್ರ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಿರ್ಬೇಕಾದ್ರೆ ಜೊತೆಗೆ ಗಂಗನು ನಿಂತ್ಕೊಂಡು ಹಾಗೆ ನೋಡ್ತಾ ಇರ್ತಾಳೆ. ಹಾಗೆ ಎಲ್ಲರೂ ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಗೂಢಚಾರಿ ಕೆಲಸ ಮಾಡ್ತಿರೋ ಶಂಕರನ ಅಸಿಸ್ಟೆಂಟ್ ಒಬ್ಬ ಅಲ್ಲಿ ಇರ್ತಾನೆ. ಅವನ ಹತ್ರ ತಗೊಬರ್ಲ ನೆಂಚಿಗೆ ಏನಾರು ಅಂತಂದಾಗ ಉಪ್ಪಿನಕಾಯಿ ತಂದು ಕೊಡ್ತಿರ್ಬೇಕಾದ್ರೆ ಶಿವರುದ್ರಪ್ಪ ತುಂಬ ಖುಷಿಯಾಗಿ ಹೇಳ್ತಾ ಇರ್ತಾನೆ, ಇಷ್ಟು ದಿನ ನನ್ನನ್ನು ನನ್ನ ಮಗನ ನೋಡಿ ಊರು ಜನ ಎಲ್ಲ ಎದುರ್ಕೋತಿದ್ರು, ಆದರೆ ಇವಾಗೆಲ್ಲ ಬದಲಾಗಿದೆ, ನಾವೇ ಇನ್ನು ಗೆಲ್ಲೋದು ಅಂತ ಅನ್ಬೇಕಾದ್ರೆ ಗೆಲುವಿನ ಮೊದಲನೇ ಹೆಜ್ಜೆ ಇಟ್ಟಿದ್ವಿ, ಯಾವುದೇ ಕಾರಣಕ್ಕೂ ಸಹ ಸೋಲೋ ಮಾತೇ ಇಲ್ಲ ಅಂತ ಗಂಗಾ ಹೇಳ್ತಾ ಇರಬೇಕಾದ್ರೆ ಅದು ಪ್ರತಿಯೊಂದನ್ನು ಸಹ ಈ ಹುಡುಗ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಎಮ್ ಎಲ್ ಎ ನಾನೇ ಆಗೋದು, ಇನ್ನು ಮುಂದೆ ನಮ್ಮದೇ ಗೆಲುವು ಅಂತ ಮಾತಾಡ್ತಿರ್ಬೇಕಾದ್ರೆ ರುದ್ರನಿಗೆ ಒಬ್ಬ ರೌಡಿ ಕಾಲ್ ಮಾಡ್ತಾನೆ, ಅಣ್ಣ ಸಿಕ್ಕಾಪಟ್ಟೆ ಎಣ್ಣೆ ಬೇಕು ಕೊಡು ಕೊಡು ಅಂತ ಅಂತಿದ್ದಾರೆ ಅಂತ ಅಂದಾಗ ಎಷ್ಟಾರು ಕೊಡ್ಲಾ ಕುಡಿಲಿ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟು, ಅಪ್ಪಯ್ಯ ಏನು ಗೊತ್ತಾ, ನಮ್ಮ ಅಡ್ಡದಲ್ಲಿ ನಿಂತ್ಕೊಂಡು ಎಲ್ಲರೂ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಿದ್ದಾರೆ, ನಾವು ಕೊಡೋ ಕಳ್ಬಡ್ಡಿನ ಚೆನ್ನಾಗಿ ಕುಡಿದು ಶಿವರುದ್ರಪ್ಪನಿಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ, ಆದರೆ ಸ್ಟಾಕು ಖಾಲಿಯಾಗಿದೆ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಖಾಲಿ ಆದರೆ ಎಲ್ಲ ಅರ್ಕಲಗೂಡಲ್ಲಿ ಇದೆಯಲ್ಲ ಆ ಸ್ಟಾಕ್ನ ತಂದು ಕೊಡೋಕೆ ಹೇಳ ಅಂತ ಶಿವರುದ್ರಪ್ಪ ಹೇಳ್ತಿರ್ಬೇಕಾದ್ರೆ ಅರಕಲಗೂಡ ಅದೆಲ್ಲಿ ಬರುತ್ತೆ ಅಂತ ಅಂದಾಗ ಎಣ್ಣೆ ಕುಡಿದು ಕುಡಿದು ಎಲ್ಲನೂ ಮರ್ತ್ಕೊಂಡಿದ್ದೀಯಲ್ಲ ಅಂತ ಬೈತಾ ಇರ್ತಾನೆ. ಹಾಗೆ ಒಂದು ಕಡೆ ಬೇರೆ ದೇವಿ ಹೇಳ್ತಾ ಇರ್ತಾಳೆ, ಅವರು ದುಡ್ಡು ಕೊಟ್ಟು ಓಟ್ನ ತಗೋತಿದ್ದಾರಲ್ವಾ, ತಗೊಳ್ಳಿ ಬಿಡು, ಆದರೆ ನಾವು ಅಂಥ ಕೆಲಸ ಮಾಡೋದು ಬೇಡ, ನ್ಯಾಯಯುತವಾಗಿ ನ್ಯಾಯದಾರಿಲಿ ಹೋಗಿ ನಾವು ಓಟ್ ಕೇಳೋಣ, ಪಾಪಿಗಳು ಪಾಪಿ ದಾರಿಲೇ ಹೋಗ್ಲಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕೆಡವರು ಹತ್ತು ಜನ ಇದ್ದರೆ ಬುದ್ಧಿವಂತರು ಅದರಲ್ಲಿ ಇದ್ದೇ ಇರ್ತಾರೆ, ಅಂತ ಬುದ್ಧಿವಂತವ್ರಿಗೆ ಭ್ರಷ್ಟಾಚಾರಿಗಳು ಯಾರು ಒಳ್ಳೆಯವ್ರು ಯಾರು ಅನ್ನೋದನ್ನ ನಾವು ಅರ್ಥ ಮಾಡಿಸೋಣ ಅಂತ ಹೇಳ್ತಾ ಇರ್ತಾಳೆ.
ಆಗ ಹರಿ
ಹೇಳ್ತಿರ್ತಾನೆ, ಅಮ್ಮ ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ, ನಾವು ಬುದ್ಧಿವಂತರಿಗೆ ಹೋಗ್ಬಿಟ್ಟು ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳಿದರೆ ಅವರಿಗೆ ಅರ್ಥ ಆಗುತ್ತೆ, ಕ್ಷೇತ್ರಕ್ಕೆ ಯಾರು ಒಳ್ಳೆ ಅಧಿಕಾರಿ ಬೇಕು ಅಂತ ಅವರೇ ಡಿಸೈಡ್ ಮಾಡ್ತಾರೆ ಅಂದಾಗ, ಹೌದಪ್ಪ ನೀನು ಹೇಳ್ತಾ ಇರೋದು ಕರೆಕ್ಟು, ಸ್ವಲ್ಪ ತಡವಾದರೂ ಪರವಾಗಿಲ್ಲ, ನಿಧಾನವಾಗಿ ಹೋಗಿ ನ್ಯಾಯಯುತವಾಗಿ ನ್ಯಾಯನ ಪಡ್ಕೊಳ್ಳೋಣ ಅಂತ ಭೈರದೇವಿ ಹೇಳ್ತಾ ಇರ್ತಾಳೆ.
ಆಗ ಶಂಕರನ್
ಹೇಳ್ತಾ ಇರ್ತಾನೆ, ಹಸ್ದವ್ರಿಗೆ ಅನ್ನ ಕೊಡೋ ಕೈ, ಹಂಗಂದ್ಬಿಟ್ಟು ಎಣ್ಣೆ ಬೇಕು ಅಂತ ಎಂಡ ಕೊಡೋ ಕೈಯೆಲ್ಲ ನಮ್ಮದು, ಅಂಥದ್ರಲ್ಲೂ ಅವ್ರಿಗೆ ಈ ಥರ ಎಲ್ಲ ಮಾಡಿ ಓಟ್ ಗೀಸ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ ಅಂತ ಅಂದಾಗ ಸೂಪರ್ ಬ್ರದರ್ ನೀವು ಅಂತ ಹರಿ ಹೇಳ್ತಿದ್ರೆ, ಹೌದು ನಮ್ಮಣ್ಣ ಯಾವಾಗಲೂ ತ್ಯಾಗಮಯ, ಅದಕ್ಕೆ ಅವನು ಬ್ರಾಂಡ್ ಅಂಬಾಸಿಡರ್ ಅಂತ ಹೇಳ್ತಾ ಇರಬೇಕಾದ್ರೆ ಅಮ್ಮಿಯವರೇ ನೀವು ಎಷ್ಟು ದಿನ ಕೈ ಕೆಳಗೆ ಕೆಲಸ ಮಾಡಬೇಕು, ಶಿವರುದ್ರಪ್ಪನ ಕೈ ಕೆಳಗೆ ಇನ್ನು ಎಷ್ಟು ದಿನ ಅಂತ ಕೆಲಸ ಮಾಡಬೇಕು ಅಂತ ಅಂದಾಗ ಅದೆಲ್ಲ ಗೌರಿಯ ಕೈಲಿಲ್ಲ, ಅದೆಲ್ಲ ಡಿ ಸಿ ಮಾಲಿನಿ ಕೈಲಿದೆ ಅಂತ ಹರಿ ಹೇಳ್ತಾ ಇರ್ತಾನೆ. ಆದರೆ ಒಂದು ವಿಷಯ ಏನು ಅಂತಂದರೆ ಇವಳಿಗೆ ಅವಮಾನ ಮಾಡಬೇಕು ಅಂತ ಅವ್ರ ಹತ್ರ ಡಿ ಸಿ ಮಾಲಿನಿ ಕೆಲಸಕ್ಕೆ ಅಂತ ಸೇರಿಸಿದಾಳೆ. ಆದರೆ ನಮ್ಮ ಗೌರಿ ಯಾವ ರೀತಿ ಉತ್ತರ ಕೊಡಬೇಕು ಅವ್ರಿಗೆ ಕೊಟ್ಟು ಅವರಿಗೆ ಮಾನ ಮರ್ಯಾದೆ ಹೋಗೋ ರೀತಿ ಮಾಡ್ತಾ ಇದ್ದಾಳೆ, ಸರಿಯಾಗಿ ಮಾಡ್ತಿದ್ದಾಳೆ. ಆದರೆ ಒಂದಲ್ಲ ಒಂದು ದಿನ ನ್ಯಾಯನ ಗೆಲ್ಲೋದು, ಆಮೇಲೆ ಅಮ್ಮನೇ ಎಲೆಕ್ಷನಲ್ಲಿ ಗೆಲ್ಲೋದು ನೋಡಿ ಬೇಕಾರೆ ಅಂತ ಅಂದಾಗ ಗೌರಿನೂ ಹೇಳ್ತಾ ಇರ್ತಾಳೆ, ಹೌದು ಹರಿ ಕರೆಕ್ಟ್, ನ್ಯಾಯ ತಗೋಗಿ ನಾವು ನ್ಯಾಯನ ಗೆಲ್ಲೇ ಗೆಲ್ಲನ, ಎಲ್ಲರೂ ಸಹ ಸೇರಿಕೊಂಡು ಅದನ್ನು ಎದುರಿಸೋಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಬೈರೇದೇವಿ ಕಷ್ಟಪಡ್ದೇ ಯಾವುದು ಸಹ ಈಸಿಯಾಗಿ ಸಿಗಲ್ಲ, ನಾವೇನೇ ಲೆಕ್ಕಾಚಾರ ಹಾಕಿದ್ರು ದೇವರೊಬ್ಬ ಇದ್ದಾನಲ್ವ, ಅವನು ಕರೆಕ್ಟಾಗಿ ಹಾಕಿರ್ತಾನೆ, ಅವನ ತೀರ್ಪೇ ಅಂತಿಮ ತೀರ್ಪಂತ ಹೇಳ್ತಾ ಇರ್ತಾಳೆ. ಹಾಗೆ ಶಿವರುದ್ರಪ್ಪ ಇನ್ನೊಂದು ಕಡೆ ಎಣ್ಣೆ ಕುಡಿದು ಆ ಲೆಕ್ಕಾಚಾರ ಎಲ್ಲ ನೀನೇ ಅಲ್ವಾ ನೋಡ್ಕೋತಿರೋದು ಅರ್ಕಲಗೂಡಲ್ಲಿ ಅಂತ ಅನ್ಬೇಕಾದ್ರೆ, ಓ ಹೌದಲ್ವಾ ಮರ್ತೇ ಬಿಟ್ಟಿದ್ದೆ, ಏನೇ ಆಗಲಿ ಎಷ್ಟೇ ಖರ್ಚಾಗಲಿ ಒಟ್ಟಾರೆ ಎಲ್ಲರಿಗೂ ಎಂಡ ಕುಡಿಸಿ ಅವ್ರು ಹಾಳಾದ್ರೂ ಪರವಾಗಿಲ್ಲ, ನಿನ್ನನ್ನು ನಾನು ಗೆಲ್ಲಿಸ್ತೀನಿ ಅಪಾಯ ಅಂತ ಹೇಳ್ತಾ ಇದ್ರೆ ಈ ಗಂಗಾ ಮಾತ್ರ ಆ ಕಡೆ ಶಂಕರನ ಹುಡುಗನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ಗಂಗಾ ಸಾಕು ಕುಡ್ದಿದ್ದು ಮುಂದೆ ಎಮ್ ಎಲ್ ಎ ಆಗೋರು ಹೋಗಿ ಊಟ ಮಾಡಿ ಮಲ್ಕೊಳ್ಳಿ ಅಂತ ರುದ್ರ ಶಿವರುದ್ರಪ್ಪನ ಕಳ್ಸಿದ್ಮೇಲೆ ಈ ಕಡೆ ಶಂಕರನ್ಗೆ ಕೆಲಸ ಮಾಡ್ತಿದ್ದ ಹುಡುಗ ಮೆಸೇಜ್ ಎಲ್ಲನೂ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿ, ಛೇ ನಮ್ಮ ಶಂಕರಣ್ಣನ ಮೇಲೆ ಅಪರಾಧ ವಹಿಸಿರಲ್ಲ ಈ ನನ್ನ ಮಕ್ಳನ್ನ ಸುಮ್ಮನೆ ಬಿಡಬಾರ್ದು ಅಂತ ವಿಡಿಯೋ ಎಲ್ಲ ಸೆಂಡ್ ಮಾಡ್ತಿರ್ಬೇಕಾದ್ರೆ ಗಂಗಾ ಅದನ್ನು ಕಂಡು ಹಿಡ್ದೇ ಬಿಡ್ತಾಳೆ. ಇನ್ನೊಂದು ನಂಬರ್ ಇದೆ ಶಂಕರ ಅವ್ರದ್ದು ಕೊಡ್ಲಾ ಅಂತ ಅಂದಾಗ, ಅಯ್ಯೋ ಅಮ್ಮರೇ ತಪ್ಪಾಯ್ತು ಅಂತ ಅಂದಾಗ ಅವನನ್ನ ಶಾಕಾಗಿ ನೋಡ್ಕೊಂಡು ಹಾಗೆ ಗಂಗಾ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಬೆಳಗ್ಗೆ ಎದ್ದಾಗ ಶಂಕರ ದೇವರಿಗೆ ಪೂಜೆ ಮಾಡ್ತಿರ್ಬೇಕಾದ್ರೆ ಗೌರಿ ಬರ್ತಾಳೆ. ಏನಕ್ಕೆ ಬೆಳ ಬೆಳಗ್ಗೆನೇ ಎದ್ದು ಪೂಜೆ ಮಾಡ್ತಿದಾರಲ್ಲ ಅಂತ ಅಂದಾಗ, ನಬ್ಬ ನಾನೊಬ್ಬ ಹುಡುಗನ ಶಿವರುದ್ರಪ್ಪ ಮನೆ ಹತ್ರ ಬಿಟ್ಟಿದ್ದೆ, ಅವ್ನು ಯಾಕೋ ನಿನ್ನೆಯಿಂದ ಫೋನು ಮಾಡಿಲ್ಲ ಮೆಸೇಜು ಮಾಡಿಲ್ಲ, ಟೆನ್ಷನ್ ಆಗ್ತಿದೆ ಅಂತ ಅಂದಾಗ, ಏಕೆಂದರೆ ಅಲ್ಲಿ ಗಂಗಾ ಇದ್ದಾಳಲ್ವ, ಅವಳ ವಾಸನೆಲ್ಲೇ ಕಂಡಿಡ್ಬಿಡ್ತಾಳೆ, ಕಣ್ ತಪ್ಪಿಸಿ ಮಾಡೋಕ್ಕಾಗಿಲ್ಲ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಹೌದಾ ಸರಿ ಹಾಗಾದರೆ ಅಂತ ಅಂದ್ಬಿಟ್ಟು ಸರಿ ಪೂಜೆ ಮಾಡ್ತೀನಿ ಕುಂಕುಮ ಇಟ್ಕೊಳ್ಳಿ ಅಂತ ಅಂದಾಗ, ಯಾಕೆ ಗಂಡ ಇಡಬಾರ್ದು ನಿಮ್ಮೂರಲ್ಲಿ ಹಿಂಗೇನೋ ಪದ್ಧತಿ ಅಂತ ಅಂದಾಗ, ಸರಿ ಅಂತ ಇಡಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಬೇಡ ಜೋಗಿ ಸ್ಟೈಲಲ್ಲಿ ಇಡಿ ಅಂತ ಅಂದಾಗ ತನ್ನ ಹಣೆಯಲ್ಲಿರೋ ಕುಂಕುಮನ ಹಾಗೆ ಅವಳನ್ನ ಹಗ್ ಮಾಡಿಕೊಂಡು ಹಣೆಗಿಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. Thank you.